ನಮಸ್ಕಾರ ವೀಕ್ಷಕರೇ ಎಸ್ ನೈನ್ ಟಿವಿ ಕನ್ನಡ ವಾಹಿನಿಗೆ ಸ್ವಾಗತ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಚಿತ್ರನಟಿ ಹಾಗೂ ಎಂಎಲ್ಸಿ ಉಮಾಸ್ತ್ರೀ ಪೊಲೀಸರು ಯಾವುದೇ ಒತ್ತಡಕ್ಕೆ ಮಣಿಯದೆ ಕ್ರಮ ಕೈಗೊಳ್ಳಬೇಕು ಅಂತ ಮಾಧ್ಯಮದ ಮುಂದೆ ಹೇಳಿದ್ರು ಎರಡು ರಾಜ್ಯಗಳ ಜನ ಅರ್ಥ ಮಾಡ್ಕೋಬೇಕು ನಮ್ ನಮ್ಮ ಭಾಷೆಗಳು ನಮಗೆ ಶ್ರೇಷ್ಠ ಮತ್ತು ಉತ್ಕೃಷ್ಟ ಅದು ನಮ್ಮ ರಾಜ್ಯದಲ್ಲ ರಾಜ್ಯದ ಒಳಗೆ ಆಯ್ತಲ್ಲ ನಮ್ಮ ರಾಜ್ಯದ ಒಳಗೆ ನಾವು ಎಲ್ಲಿರ್ತೀವೋ ಆ ನೆಲ ನೆಲದ ಪರವಾಗಿರ್ಬೇಕು ಆ ಸರ್ಕಾರದ ಭಾಷೆಯನ್ನ ನಾವು ಅನುಸರಿಸಬೇಕು ನಾವೆಲ್ಲ ಹೋಗಿ ಮರಾಠಿ ರಾಜ್ಯದಲ್ಲಿ ಹೋಗ್ಬಿಟ್ಟು ಕನ್ನಡದಲ್ಲಿ ನಾವು ದೌರ್ಜನ್ಯ ಮಾಡ್ತೀವಿ ಅಧಿಕಾರ ನಡೆಸ್ತೀವಿ ಅಂದ್ರೆ ಕೇಳ್ತಾರಾ ಕೇಳಲ್ಲ ಹಾಗೆ ತಿಳ್ಕೊಬೇಕು ಅವರು ಕೂಡ ಕರ್ನಾಟಕದಲ್ಲಿ ಇದ್ರೆ ಕನ್ನಡದ ಕನ್ನಡ ಕನ್ನಡಿಗರಾಗಿರ್ಬೇಕು ಕನ್ನಡದ ಪರವಾಗಿರ್ಬೇಕು ಕನ್ನಡ ಅವರ ಒಂದು ಬದುಕಿನ ಜೊತೆ ಜೊತೆಲೆ ಹೋಗಬಹುದಾದಂತ ಬಹುದೊಡ್ಡ ಆಗಿರ್ಬೇಕು ಅದನ್ನ ಅವ್ರ ಅರ್ಥ ಮಾಡ್ಕೋಬೇಕು ಅಲ್ಲ ಹೀಗ್ ಮಾಡಿ ಅಂತ ಯಾರು ಹೇಳಲ್ಲ ನನ್ ಪ್ರಕಾರ ಯಾರು ಹೇಳಿರಲ್ಲ ಅವರಾಗ ಅವ್ರೆ ಒಂದ್ ವೇಳೆ ದುರುಪಯೋಗ ಕಾನೂನನ್ನ ದುರುಪಯೋಗ ಮಾಡ್ಕೊಂಡಿದ್ರೆ ಅಧಿಕಾರಿ ಯಾರನ್ನೋ ಪ್ಲೀಸ್ ಮಾಡ್ಲಿಕ್ಕ ಅಥವಾ ಏನು ಮಾಡ್ಕೊಂಡಿದ್ರೆ ಆ ಅವರಿಗೆ ಸರಿಯಾದ ರೀತಿಯಲ್ಲಿ ಸಂಬಂಧಪಟ್ಟ ಇಲಾಖೆ ಗೃಹ ಮಂತ್ರಿಗಳು ಅವರಿಗೆ ಪರಿಶೀಲನೆ ಮಾಡಿ ಆ ಅಧಿಕಾರಿ ಮೇಲೆ ಕ್ರಮವನ್ನ ತಗೊಳ್ಬೇಕು ಅಂತ ನಾವು ಕೂಡ ಒತ್ತಾಯವನ್ನು ಮಾಡ್ತೇವೆ ಈಗ ಗೊತ್ತಾಯ್ತು ಪೊಕ್ಸೋ ಕೇಸ್ ಹಾಕಿದ್ದಾರೆ ಅಂತ ಇದು ಉದ್ದೇಶ ಪೂರ್ವಕವಾದಂತಹ ಕೇಸ್ ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತಾ ಇರ್ತದೆ ವೈಯಕ್ತಿಕವಾಗಿ ಅದು ಯಾವ ಕಾರಣಕ್ ಹಾಕಿದ್ದಾರೆ ಅದರಿಂದ ತಪ್ಪಿಸ್ಕೊಳಕೋ ಅಥವಾ ಮತ್ತೊಬ್ಬರನ್ನ ಪಾರ್ ಮಾಡೋಕೋ ಈ ತರದ ಕೇಸನ್ನ ಹಾಕಿದ್ರೆ ಅದು ತಪ್ಪಾಗ್ತದೆ ಅವರು ಒಬ್ಬ ಅಧಿಕಾರಿಯಾಗಿ ಅದನ್ನ ದುರುಪಯೋಗ ಏನಾದ್ರು ಮಾಡ್ಕೊಂಡಿದ್ದಾರೆ ಪೊಲೀಸ್ ಅಧಿಕಾರಿ ದುರುಪಯೋಗ ಮಾಡ್ಕೊಂಡಿದ್ರೆ ಅದು ಇವತ್ತು ನಮ್ಮ ಗೃಹ ಮಂತ್ರಿಗಳು ಅದನ್ನ ಪರಿಶೀಲನೆ ಮಾಡಕ್ಕೆ ಒಳಪಡಿಸ್ಬೇಕು ಮತ್ತು ಅವ್ರ ಏನಾದ್ರು ತಪ್ಪಾಗಿದೆ ಅಂತ ಹೇಳಿದ್ರೆ ಆ ಈ ಕೂಡಲೇ ಆ ಅಧಿಕಾರಿನ ಅಮಾನತ್ ಮಾಡಬೇಕು ಒಳ್ಳೆ ಮತ್ತೆ ಈ ಮನುಷ್ಯನ ವಯಸ್ಸಾದ್ರೂ ಎಷ್ಟಿರ್ಬಹುದು ಯೋಚನೆ ಮಾಡಿ ಮತ್ತೆ ಬಸ್ಸಿನ ಒಳಗೆ ಹೇಗ್ ಸಾಧ್ಯ ಇದೆ ಅಲ್ಲೂ ಕೂಡ ಬಸ್ಸಿನ ಒಳಗೆ ಬಾಲಕಿಯ ಮೇಲೆ ಅದು ಅದೆಲ್ಲ ಸಾಧ್ಯ ಆಗದೆ ಇರ್ತಕ್ಕಂತಹ ವಿಚಾರಗಳು ಅನಾವಶ್ಯಕವಾಗಿ ಈ ರೀತಿ ಆರೋಪವನ್ನ ಮಾಡಿದರ ಅನ್ನುವಂತಹ ಸಂಶಯ ನನ್ನಲ್ಲಿ ಮೂಡಿರ್ತಕ್ಕಂಥದ್ದು ಹಾಗಾಗಿ ಅದು ಹಾಗೇನಾದ್ರೂ ಆಗಿದ್ದಲ್ಲಿ ಅದು ಬಹಳ ಕೆಟ್ಟ ಒಂದು ದುರುಪಯೋಗವನ್ನ ಮಾಡ್ಕೊಂಡಂತ ಒಬ್ಬ ಬೆಳಗಾವಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಒಂದು ಎರಡು ದಿನಗಳ ಹಿಂದೆ ನಡೆದಂತಹ ಒಂದು ಘಟನೆ ಈ ಒಂದು ಕೆ ಬಸ್ ನಲ್ಲಿ ಪ್ರಯಾಣ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ನಮ್ಮ ಕಂಡಕ್ಟರ್ ಏನಿದ್ದಾರೆ ಅವರು ಕೆಲಸ ನಿರ್ವಹಿಸ್ತಕ್ಕಂತಹ ಸಂದರ್ಭದಲ್ಲಿ ಪ್ರಯಾಣಿಕರ ಜೊತೆಯಲ್ಲಿ ಮಾತಿನ ಸಂಘರ್ಷ ಆಗಿರತಕ್ಕಂತದ್ದು ಇವರಿಗೆ ಮರಾಠಿಯಲ್ಲಿ ಅವರು ಮಾತಾಡಿದಾಗ ನೋಡಪ ಅದು ನಮ್ಗೆ ತಿಳಿಯಂಗಿಲ್ಲ ನೀವು ಕನ್ನಡದಾಗ ಅಂತ ಹೇಳಿದಾಗ ಅವ್ರಿಗೆ ಆಕ್ರೋಶಕ್ಕೊಳಗಾಗಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಮತ್ತು ಡ್ರೈವರ್ ಮೇಲೂ ಕೂಡ ಹಲ್ಲೆ ಮಾಡಿರ್ತಕ್ಕಂಥದ್ದು ನಾವು ನಾವೆಲ್ಲರೂ ಖಂಡಿಸ್ತೇವೆ ಮತ್ತು ಖಂಡಿಸಿ ಇದು ಸಲ್ಲದ್ ಈ ಕೃತ್ಯಗಳು ನಮ್ಮ ರಾಜ್ಯದಲ್ಲಿ ನಡೀಬಾರ್ದು ಅದ್ರಲ್ಲೂ ಕೂಡ ಬೆಳಗಾಂನಲ್ಲಿ ಮೊದಲಿಂದಲೂ ಕೂಡ ಈ ಒಂದು ಬೆಳಗಾಮಿನ ವಿಷಯವಾಗಿ ಬಹುದೊಡ್ಡ ಹೋರಾಟಗಳನ್ನ ಈ ಭಾಗದ ಜನರು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ಕನ್ನಡ ಪರವಾಗಿರ್ತಕ್ಕಂಥ ಕನ್ನಡದಲ್ಲಿ ಪರವಾಗಿರ್ತಕ್ಕಂಥದ್ದು ಕನ್ನಡ ಭಾಷೆ ಅಂತಕ್ಕಂಥದ್ದು ನಮ್ಮ ಜೀವನಾಡಿ ಹಾಗೆ ಕನ್ನಡ ಅದೇ ಮರಾಠಿಗರಿಗೆ ಅವರ ಮಾತೃಭಾಷೆ ಹೇಗೆ ಜೀವನಾಡಿನೋ ನಮಗೆ ಕನ್ನಡ ಭಾಷೆ ನಮ್ಮ ಮಾತು ಮಾಹಿತಿ ನಮ್ಗೆ ಒಂದು ಜೀವನ ಆಗಿದೆ ಅದ್ರ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದೆ ಇರ್ತದೆ ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡ ಅಂತಂದ್ರೆ ಅವನು ಒಬ್ಬ ಕಾರ್ಯನಿರ್ವಹಣೆ ಮಾಡತಕ್ಕಂತ ಸಂದರ್ಭದಲ್ಲಿ ಒಬ್ಬ ಅಹ್ ಸರ್ಕಾರಿ ನೌಕರನಾಗಿ ಕನ್ನಡದಲ್ಲಿ ಮಾತ್ರಪ್ಪ ನನ್ಗೆ ಅರ್ಥ ಆಗಲ್ಲ ಅಂತ ಹೇಳಿದೇನು ಬಹುದೊಡ್ಡ ಅಪರಾಧ ಏನು ಅಲ್ಲ ಕನ್ನಡದ ನೆಲದಲ್ಲಿ ಅವ್ರು ಇದ್ದಾರೆ ಅಂತ ಹೇಳಿದ್ರೆ ಅವರ ಮನೆಯಲ್ಲಿ ಮಾತೃ ಭಾಷೆ ಇತ್ತು ஒருகளை வந்த கன்னட மாத்து மாதாட் பஹ அகத்தவாக மாதாடலு அவா பெட்ட நமக்கு சைத அத கன்னடிகர மேலே தௌர்ஜன்ய மாட்டி அவர் ஹோத்தாரே அந்த நான் கன்னடிராகி அவருகளுக்கு எச்சரிக்கையா கொள்ளே சர்க்கமாய் ಕನ್ನಡ ಮತ್ತು ಕನ್ನಡ ಭಾಷೆ ಕನ್ನಡಿಗರ ಪರವಾಗಿಯೇ ನಿಲ್ಲತ್ತೆ ಹೊರತು ಇಂತಹ ಕೃತ್ಯವನ್ನ ಮಾಡಿದವರ ಪರವಾಗಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅಂತಕ್ಕಂಥ ವಿಶ್ವಾಸ ನನ್ನ ಸೊ ಹಾಗಾಗಿ ಇವತ್ತು ಅವ್ರಾಗಿರ್ತಕ್ಕಂತಹ ಒಂದು ಅಹ್ ಸಮಸ್ಯೆಯನ್ನ ನಾವೆಲ್ಲರೂ ಕನ್ಸುದ್ರ ಜೊತೆಯಲ್ಲಿ ಒಬ್ಬ ಕನ್ನಡದ ನಟಿಯಾಗಿ ಮತ್ತು ಕನ್ನಡಿಗಳಾಗಿ ಮತ್ತು ಒಬ್ಬ ವಿಧಾನ ಪರಿಷತ್ ಸದಸ್ಯೆಯಾಗಿ ನಾವಿವತ್ತು ಅವರ ಪರವಾಗಿ ನಿಲ್ತದೆ ಅಂತಕ್ಕಂಥ ಮಾತನ್ನ ಕನ್ನಡದ ಪರವಾಗಿ ನಿಂತವ್ರಿಗೆ ಕನ್ನಡಿಗರು ನಾವು ಸಪೋರ್ಟ್ ಮಾಡಬೇಕು ಇನ್ನಲ್ಲಿ ನಾನು ಸಂಪೂರ್ಣವಾಗಿ ಅವರು ಅವರಿಗೆ ಬೆಂಬಲವನ್ನ ನಾನು ಕೊಡ್ತಾರೆ ವರದಿ ನಿಜಾಂ ಪಟೇಲ್ ಎಫ್ ನೈನ್ ನ್ಯೂಸ್ ಬೆಳಗಾವಿ